ನೀವು ಸಂಪೂರ್ಣ ಭಗವದ್ಗೀತೆ ಅಧ್ಯಯನ ಮಾಡಿದರೆ ನಿಮ್ಮ ಜೀವನ ಬದಲಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಭಗವದ್ಗೀತೆ ಸಾಕ್ಷಾತ್ ಭಗವಂತನ ವಾಣಿಯಾಗಿದೆ. ಅದನ್ನು ನಾನು ಸಂಚಿಕೆ ರೂಪದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಹಿಂದೂಗಳಿಗೆ ಹಲವಾರು ಪವಿತ್ರ ಗ್ರಂಥಗಳಿದ್ದರೂ ಅದರಲ್ಲಿ ಪ್ರಮುಖವಾದದ್ದು ಹಿಂದೂಗಳು ಪೂಜಿಸುವ ಗ್ರಂಥ ಭಗವದ್ಗೀತೆ. Mahabharata ದ ಒಂದು ಭಾಗವೇ shreemadhbhagavadgeeta. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. ಒಟ್ಟು 700 ಶ್ಲೋಕಗಳಿವೆ. ಭಗವದ್ಗೀತೆಯು ಜೀವನದಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವ ಒಂದು ಗ್ರಂಥವಾಗಿದೆ. ಜೀವನದ ಮಹತ್ವ ಹಾಗೂ ಜೀವನ ವಿಧಾನವನ್ನು ತಿಳಿಸಿಕೊಡುತ್ತದೆ. ಹಾಗಾಗಿ ಹಿಂದೂಗಳು ಅದರ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯವಶ್ಯಕ. ಭಗವದ್ಗೀತೆಯ ಬಗ್ಗೆ ಸಂಕ್ಷಿಪ್ತವಾಗಿ ಸಾಮಾನ್ಯ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ವಿವರಿಸಲು ಹೊರಟಿದ್ದೇನೆ. ಇದಕ್ಕೆ ನಿಮ್ಮ ಬೆಂಬಲ ಸಹಕಾರ ಇರಲಿ ಹಾಗೂ ನೀವು ಕೂಡ ಈ ಮೂಲಕ ಭಗವದ್ಗೀತೆಯ ಸಾರಾಂಶ ತಿಳಿದುಕೊಳ್ಳಿ. ನನ್ನ ಈ ಜೈ ಕೇಸರಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಧರ್ಮದ ಈ ನನ್ನ ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹ ನೀಡಿ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ, ಶ್ಲೋಕ 1. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮಾವೇತ ಯುಯುತ್ಸವ ಮಮಕ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಇದರ ಅರ್ಥ ಈ ರೀತಿಯಾಗಿದೆ. ಧೃತರಾಷ್ಟ್ರನು ಹೇಳಿದನು, ಓ ಸಂಜಯನೇ, ಕುರುಕ್ಷೇತ್ರದ ಪವಿತ್ರ ಕ್ಷೇತ್ರದಲ್ಲಿ ಒಟ್ಟುಗೂಡಿಸಿ ಮತ್ತು ಯುದ್ಧ ಮಾಡಲು ಬಯಸಿದ ನಂತರ ನನ್ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಏನು ಮಾಡಿದರು? ಭಗವದ್ಗೀತೆಯ ಪ್ರಥಮ ಶ್ಲೋಕವು ಧೃತರಾಷ್ಟ್ರನ ಮೂಲಕ ಬಂದಂಥದ್ದು. ಧೃತರಾಷ್ಟ್ರನು 100 ಮಂದಿ ಕೌರವರ ತಂದೆ. ಅವ ಹುಟ್ಟು ಕುರುಡ. ಹಾಗಾಗಿ ಆತ ತನ್ನ ಆಪ್ತ ಸಹಾಯಕ ಸಂಜಯನ ಬಳಿ ಕುರುಕ್ಷೇತ್ರದ ಯುದ್ಧದ ಆಗು ಹೋಗುಗಳ ಬಗ್ಗೆ ಕೇಳುತ್ತಾನೆ. ಧೃತರಾಷ್ಟ್ರನ ಪ್ರಶ್ನೆಗೆ ಸಂಜಯನು ಈ ರೀತಿ ಉತ್ತರ ಹೇಳುತ್ತಾನೆ. ಅಧ್ಯಾಯ 1 ಶ್ಲೋಕ 2. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಶ್ಲೋಕದ ವಿವರಣೆ ಈ ರೀತಿಯಾಗಿದೆ. ಸಂಜಯನು ಹೇಳಿದನು, ಪಾಂಡವ ಸೇನೆಯು ಯುದ್ಧ ತಂತ್ರದಲ್ಲಿ ನಿಂತಿರುವುದನ್ನು ನೋಡಿದ ದುರ್ಯೋಧನನು ತನ್ನ ಗುರುವಾದ ದ್ರೋಣಾಚಾರ್ಯರ ಬಳಿಗೆ ಬಂದು ಹೀಗೆ ಹೇಳಿದನು. ಧೃತರಾಷ್ಟ್ರನ ಮಗನಾದ ಕೌರವ ಸೇನೆಯ ನಾಯಕ ದುರ್ಯೋಧನನು ಯುದ್ಧ ಸನ್ನದ್ಧವಾಗಿರುವ ಸೇನೆಯ ಕುರಿತು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿ ಮಾತನಾಡುತ್ತಿರುವುದನ್ನು ಸಂಜಯನು ಧೃತರಾಷ್ಟ್ರನಿಗೆ ತಿಳಿಸುತ್ತಾನೆ. ಮುಂದಿನ ಕೆಲವು ಶ್ಲೋಕಗಳು ದುರ್ಯೋಧನನು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿ ಮಾತನಾಡುತ್ತಿರುವುದು ಆಗಿದೆ. ಅಧ್ಯಾಯ 1 ಶ್ಲೋಕ 3. ಪಶ್ಯತ್ವಂ ಪಾಂಡುಪುತ್ರಾಣಮಾಚಾರ್ಯ ಮಹತೀಂ ಚಮೂಂ ವ್ಯೂಢಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಃ. ಈ ಶ್ಲೋಕದ ವಿವರಣೆ ಈ ರೀತಿಯಾಗಿದೆ. ದುರ್ಯೋಧನನು ಹೇಳಿದನು, ಪೂಜ್ಯ ಗುರುವರ್ಯ, ದ್ರುಪದನ ಮಗನಾದ ನಿನ್ನದೇ ಪ್ರತಿಭಾನ್ವಿತ ಶಿಷ್ಯನಿಂದ ಯುದ್ಧಕ್ಕೆ ಎಷ್ಟು ಪರಿಣಿತರಾಗಿ ಸಜ್ಜುಗೊಂಡಿರುವ ಪಾಂಡುಪುತ್ರ ಬಲಿಷ್ಠ ಸೇನೆಯನ್ನು ನೋಡು.
ಶ್ಲೋಕ 4, ಅಧ್ಯಾಯ 1. ದುರ್ಯೋಧನನು ಮುಂದುವರಿಯುತ್ತಾ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿ ಹೀಗೆ ಹೇಳುತ್ತಾನೆ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಈ ಶ್ಲೋಕದ ಅರ್ಥ ಈ ರೀತಿಯಾಗಿದೆ. ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರರು, ಹಿರಿಯ ಬಿಲ್ಗಾರರು ಈ ಸೈನ್ಯದಲ್ಲಿದ್ದಾರೆ. ಅವರಲ್ಲಿ ಯುಯುಧಾನ, ವಿರಾಟ ಮತ್ತು ದ್ರುಪದರಂತಹ ಮಹಾರಥಿಗಳಿದ್ದಾರೆ. ಅಧ್ಯಾಯ 1 ಶ್ಲೋಕ 5. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವ. ಈ ಶ್ಲೋಕದ ಅರ್ಥ ಈ ರೀತಿಯಾಗಿದೆ. ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ, ಕುಂತಿಭೋಜ ಮತ್ತು ಶೈಬ್ಯರಂತಹ ಶ್ರೇಷ್ಠ ಗಂಡುಗಲಿಗಳಿದ್ದಾರೆ. ದುರ್ಯೋಧನ ತನ್ನ ಗುರು ದ್ರೋಣಾಚಾರ್ಯರ ಬಳಿ ಪಾಂಡವ ಸೇನೆಯ ಸಾಮರ್ಥ್ಯದ ಬಗ್ಗೆ ಹಾಗೂ ಅವರ ಜೊತೆ ಇರುವ ವೀರರ ಕುರಿತು ವಿವರಿಸುತ್ತಾ ಇದ್ದಾನೆ.